Hi hello friends, welcome to Kunabi brothers. First question, ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಖಂಡ ಏಷ್ಯಾ ಖಂಡ. ನೆಕ್ಸ್ಟ್, ಪ್ರಪಂಚದಲ್ಲೇ ಹೆಚ್ಚು ಆಳವುಳ್ಳ ಸರೋವರ ಬೈಕಲ್ ಸರೋವರ. ಯುರೋಪ್ ಖಂಡದ ಅತ್ಯಂತ ಎತ್ತರದ ಶಿಖರ ಎಲ್ ಬ್ರೂಸ್ ಶಿಖರ. ನೆಕ್ಸ್ಟ್ ಕ್ವಶನ್, ಕೇಂದ್ರೀಯ ಭೂಖಂಡ ಎಂದು ಕರೆಯಲ್ಪಡುವ ಖಂಡ ಆಫ್ರಿಕಾ ಖಂಡ. ಆಫ್ರಿಕಾ ಖಂಡದ ಅತಿ ಎತ್ತರವಾದ ಪರ್ವತ ಶಿಖರ ಕಿಲಿಮಾಂಜರೋ. ಅತ್ಯಂತ ಚಿಕ್ಕ ಖಂಡ ಆಸ್ಟ್ರೇಲಿಯಾ. ಭೂಮಿಯ ಒಟ್ಟು ಭೌಗೋಳಿಕ ಕ್ಷೇತ್ರ ಐದುನೂರ ಹತ್ತು ದಶಲಕ್ಷ ಚದರ್ ಕಿಲೋಮೀಟರ್. ಇಪ್ಪತ್ತ್ಮೂರು ಪಾಯಿಂಟ್ ಐದು ಡಿಗ್ರಿ ಉತ್ತರ ಅಕ್ಷಾಂಶವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ, ಕರ್ಕಾಟಕ ಸಂಕ್ರಾಂತಿ ವೃತ್ತ ಎಂದು ಕರೆಯುತ್ತಾರೆ. ಭಾರತದ ಆದರ್ಶ ವೇಳೆಯು ಡ್ಯಾಶ್ ರೇಖಾಂಶವನ್ನು ಆಧರಿಸಿದೆ, ಎಂಬತ್ತೆರಡು ಪಾಯಿಂಟ್ ಐದು ಡಿಗ್ರಿ ಪೂರ್ವ ರೇಖಾಂಶವನ್ನು ಆಧರಿಸಿದೆ. ಭೂಖಂಡಗಳ ಮೇಲ್ಪದರವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ, ಶಿಲಾಗೋಳ ಅಥವಾ ಸಿಯಾಲ್ ಎಂದು ಕರೆಯುತ್ತಾರೆ. ಕೇಂದ್ರಗೋಳವನ್ನು ಡ್ಯಾಶ್ ಎಂದು ಕರೆಯುವರು, ನಿಫೆ ಎಂದು ಕರೆಯುವರು. ವಾಯುಗೋಳದ ಅತ್ಯಂತ ಕೆಳಸ್ತರ ಡ್ಯಾಶ್ ಆಗಿದೆ, ಪರಿವರ್ತನಾ ಮಂಡಲ. ವಾಯುವಿನ ಒತ್ತಡವನ್ನು ಅಳೆಯಲು ಬಳಸುವ ಉಪಕರಣ ವಾಯುಭಾರ ಮಾಪಕ, ಬ್ಯಾರೋಮೀಟರ್. ಕರ್ನಾಟಕದ ಕಾಶ್ಮೀರ ಎಂದು ಕರೆಯಲ್ಪಡುವ ಜಿಲ್ಲೆ ಕೊಡಗು ಜಿಲ್ಲೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶ ಹೊಂದಿರುವ ಜಿಲ್ಲೆ ಉತ್ತರ ಕನ್ನಡ. ಕರ್ನಾಟಕದಲ್ಲಿರುವ ರಾಷ್ಟ್ರೀಯ ಉದ್ಯಾನವನಗಳ ಸಂಖ್ಯೆ ಐದು. ರಾಜ್ಯದಲ್ಲಿ ಅತಿ ಹೆಚ್ಚು ಕಾಲುವೆ ನೀರಾವರಿ ಹೊಂದಿರುವ ಜಿಲ್ಲೆ ರಾಯಚೂರು. ರಾಜ್ಯದಲ್ಲೇ ಬಾಕ್ಸೈಟ್ ಉತ್ಪಾದಿಸುವ ಪ್ರಮುಖ ಜಿಲ್ಲೆ ಬೆಳಗಾವಿ. ಕಪ್ಪತಗುಡ್ಡ ಪ್ರದೇಶವು ಯಾವುದಕ್ಕೆ ಸಂಬಂಧಿಸಿದೆ? ಚಿನ್ನದ ಗಣಿಗೆ ಸಂಬಂಧಿಸಿದೆ. ಅಬ್ಬಿ ಜಲಪಾತ ಡ್ಯಾಶ್ ನಗರದ ಸಮೀಪ ಇದೆ, ಮಡಿಕೇರಿ. ಬಹುಪಯೋಗಿ ಲೋಹ ಯಾವುದು? ಅಲ್ಯೂಮಿನಿಯಂ. ವಿಶ್ವದಲ್ಲಿ ಅತಿ ಹೆಚ್ಚು ಸಕ್ಕರೆ ಉತ್ಪಾದಿಸುವ ದೇಶ ಯಾವುದು? ಬ್ರೆಜಿಲ್. ಟ್ರಾನ್ಸ್ ಹಿಮಾಲಯದಿಂದ ಯಾವ ನದಿ ಹುಟ್ಟುತ್ತದೆ? ಸಿಂಧೂ ನದಿ ಹುಟ್ಟುತ್ತದೆ. ಹತ್ತಿ ಕೃಷಿಗೆ ಹೆಚ್ಚು ಸೂಕ್ತವಾದ ಮಣ್ಣು ಕಪ್ಪು ಲಾವಾ ಮಣ್ಣು. ಭಾರತದಲ್ಲಿ ಲಿಗ್ನೈಟ್ನ ಅತಿ ದೊಡ್ಡ ಉತ್ಪಾದಕ ರಾಜ್ಯ ತಮಿಳುನಾಡು. ವನ್ಯಜೀವಿಗಳ ಕಲ್ಯಾಣಕ್ಕಾಗಿ ಕಾಯ್ದಿರಿಸಿದ ಪ್ರದೇಶ ರಾಷ್ಟ್ರೀಯ ಉದ್ಯಾನವನ. ವಿಶ್ವದ ಅತಿದೊಡ್ಡ ದ್ವೀಪ ಸಮೂಹ ಇಂಡೋನೇಷ್ಯಾ. ವಿಶ್ವದ ಅತಿದೊಡ್ಡ ಪೆನಿನ್ಸುಲಾ ಅರೇಬಿಯಾ.
ರೋಟ್ಯಾಂಗ್ ಪಾಸ್ ಪಿರ್ಪಂಜಾಲ್ ಶ್ರೇಣಿಯಲ್ಲಿ ಸಂಪರ್ಕಿಸುತ್ತದೆ ಮನಾಲಿ ಮತ್ತು ಲೇಹ್. ಬನಿಹಾಲ್ ಪಾಸ್ ಅನ್ನು ಯಾವ ನದಿಗೆ ರಚಿಸಲಾಗಿದೆ? ಸಿಂಧೂ ನದಿಗೆ ರಚಿಸಲಾಗಿದೆ. ಭಾರತದ ಪೂರ್ವ ರೇಖಾಂಶ ಅರವತ್ತೆಂಟು ಪಾಯಿಂಟ್ ಏಳು ಡಿಗ್ರಿ ಈಸ್ಟ್. ನೆಕ್ಸ್ಟ್ ಕ್ವಶನ್, ದಕ್ಷಿಣ ಹಿಮಾಲಯ ಎಂದು ಯಾವುದನ್ನು ಕರೆಯುತ್ತಾರೆ? ಶಿವಾಲಿಕ್ ಶ್ರೇಣಿಯನ್ನು ದಕ್ಷಿಣ ಹಿಮಾಲಯ ಎಂದು ಕರೆಯುತ್ತಾರೆ. ಸಹ್ಯಾದ್ರಿಯ ಇನ್ನೊಂದು ಹೆಸರೇನು? ಪಶ್ಚಿಮ ಘಟ್ಟಗಳು. ಕೊಲೇರು ಸರೋವರವು ಯಾವ ಸ್ಥಳದಲ್ಲಿದೆ? ಆಂಧ್ರ ಪ್ರದೇಶದಲ್ಲಿದೆ. ಏಷ್ಯಾದ ಅತಿದೊಡ್ಡ ಆಳವಿಲ್ಲದ ಸಿಹಿನೀರಿನ ಸರೋವರ ಯಾವುದು? ಕೊಲೇರು ಸರೋವರ, ಎ ಪಿ. ಮರ್ಮಗೋವಾ ಬಂದರು ಯಾವ ರಾಜ್ಯದಲ್ಲಿದೆ? ಗೋವಾ ರಾಜ್ಯದಲ್ಲಿ ಇದೆ. ಪೆರಿಯಾರ್ ನದಿ ಯಾವ ರಾಜ್ಯದ ಮೂಲಕ ಹರಿಯುತ್ತದೆ? ಕೇರಳ ರಾಜ್ಯದ ಮೂಲಕ ಹರಿಯುತ್ತದೆ. ಶಾಸ್ತಮಕೋಟಾ ಸರೋವರವು ಯಾವ ರಾಜ್ಯದಲ್ಲಿದೆ? ಕೇರಳ ರಾಜ್ಯದಲ್ಲಿದೆ. ಬಾಂಗ್ಲಾದೇಶದಲ್ಲಿ ಗಂಗಾ ನದಿಯನ್ನು ಏನೆಂದು ಕರೆಯುತ್ತಾರೆ? ಪದ್ಮ ಎಂದು ಕರೆಯುತ್ತಾರೆ. ಯಾವ ನದಿಯನ್ನು ನರ್ಮದೆಯ ಹ್ಯಾಂಡ್ಮೇಡ್ ಎಂದು ಕರೆಯಲಾಗುತ್ತದೆ? ತಪತಿ ನದಿಯನ್ನು. ಭಾರತದ ಉದ್ದದ ಸರೋವರ ಯಾವುದು? ವೆಂಬನಾಡ್ ಸರೋವರ, ಕೇರಳ. ಮಂದ್ರಾ ಪವರ್ ಪ್ಲಾಂಟ್ ಎಲ್ಲಿ ನೆಲೆಗೊಂಡಿದೆ? ಕಚ್, ಗುಜರಾತ್ನ ಕಚ್ನಲ್ಲಿ. ಭೂಪೇನ್ ಹಜಾರಿಕಾ ಸೇತುವೆ ಡ್ಯಾಶ್ ಅನ್ನು ಸಂಪರ್ಕಿಸುತ್ತದೆ. ಅಸ್ಸಾಂ ಮತ್ತು ಮೇಘಾಲಯವನ್ನು ಸಂಪರ್ಕಿಸುತ್ತದೆ. ಪುಷ್ಪಗಳ ಕಣಿವೆ ರಾಷ್ಟ್ರೀಯ ಉದ್ಯಾನವನ ಯಾವುದು? ಉತ್ತರಾಖಂಡ. ಭಾರತದಿಂದ ಒಟ್ಟು ಯುನೆಸ್ಕೋ ಪರಂಪರೆಯ ತಾಣಗಳು ಎಷ್ಟು? ನಲವತ್ತು. ವಾಳಯಾರ್ ಅಣೆಕಟ್ಟು ಯಾವ ಜಿಲ್ಲೆಯಲ್ಲಿದೆ? ಪಾಲಕ್ಕಾಡ್, ಕೇರಳದಲ್ಲಿದೆ. ಸೂರ್ಯನಿಂದ ಅತ್ಯಂತ ದೂರದ ಗ್ರಹ ಯಾವುದು? ನೆಪ್ಚೂನ್. ಸೂರ್ಯನಿಂದ ಅತ್ಯಂತ ಹತ್ತಿರದ ಗ್ರಹ ಯಾವುದು? ಮರ್ಕ್ಯೂರಿ. ಚೀನಾದೊಂದಿಗೆ ಅತಿ ಉದ್ದದ ಗಡಿ ಹೊಂದಿರುವ ರಾಜ್ಯ ಅರುಣಾಚಲ ಪ್ರದೇಶ. ಮ್ಯಾಕ್ಮೋಹನ್ ರೇಖೆಯು ಭಾರತದ ಯಾವ ರಾಜ್ಯದಲ್ಲಿದೆ? ಅರುಣಾಚಲ ಪ್ರದೇಶದಲ್ಲಿದೆ. ಛತ್ತೀಸ್ಗಢದ ರಚನೆಯಾದ ದಿನಾಂಕ ನವೆಂಬರ್ ಒಂದು ಎರಡು ಸಾವಿರರಂದು ಛತ್ತೀಸ್ಗಢ ರಚನೆಯಾಯಿತು. ಭೂಮಿಯ ಸರಾಸರಿ ತಾಪಮಾನ ಹದಿನಾರು degree Celsius. Jim Corbett N P ಅನ್ನು ಡ್ಯಾಶ್ ರಕ್ಷಿಸಲು ಸ್ಥಾಪಿಲ ಸ್ಥಾಪಿಸಲಾಯಿತು. ಬಂಗಾಳ ಹುಲಿಯನ್ನು ರಕ್ಷಿಸಲು ಸ್ಥಾಪಿಸಲಾಯಿತು.
ಒಂದು ಕೊಂಬಿನ ಘೇಂಡಾಮೃಗಗಳು ಎಲ್ಲಿ ಕಂಡುಬರುತ್ತವೆ? ಕಾಜಿರಂಗ ಎನ್ ಪಿ ಅಸ್ಸಾಂನಲ್ಲಿ ಕಂಡುಬರುತ್ತವೆ. ಭಾರತದಲ್ಲಿ ಅತಿ ಹೆಚ್ಚು ಮೈಕಾ ಉತ್ಪಾದಿಸುವ ರಾಜ್ಯ ಯಾವುದು? ಆಂಧ್ರ ಪ್ರದೇಶ. ಕಾರಕೋರಂ ಶ್ರೇಣಿಯು ಅತಿ ಎತ್ತರದ ಬಿಂದು ಮೌಂಟ್ ಕೇಟು. ಭಾರತದ ಪೂರ್ವ ಭಾಗದಲ್ಲಿರುವ ಪರ್ವತ ಶ್ರೇಣಿಗಳು ಪೂರ್ವಾಂಚಲ್. ನೆಕ್ಸ್ಟ್ ಕ್ವಶನ್, ನರ್ಮದಾ ನದಿಯು ಇಂದಿರಾ ಸಾಗರ ಅಣೆಕಟ್ಟು ಇರುವ ರಾಜ್ಯ ಮಧ್ಯಪ್ರದೇಶ. ಚೆಮೆರಾ ಹೈಡ್ರೋ ಎಲೆಕ್ಟ್ರಿಕ್ ಪ್ರಾಜೆಕ್ಟ್ನಲ್ಲಿದೆ ಹಿಮಾಚಲ ಪ್ರದೇಶ. ಯಾವ ಭಾರತೀಯ ರಾಜ್ಯವು ನೇಪಾಳವನ್ನು ಭೂತಾನ್ನಿಂದ ಪ್ರತ್ಯೇಕಿಸುತ್ತದೆ? ಸಿಕ್ಕಿಂ ರಾಜ್ಯ. ಸಾಂಬಾರ್ ಸರೋವರ ಅತಿ ದೊಡ್ಡ ಉಪ್ಪು ನೀರಿನ ಸರೋವರ ಎಲ್ಲಿದೆ? ಅಜ್ಮೀರ್, ರಾಜಸ್ಥಾನದ ಅಜ್ಮೀರ್ನಲ್ಲಿದೆ. ಸುನೌಲಿ ಗಡಿಯು ಭಾರತ ಮತ್ತು ಡ್ಯಾಶ್ ನಡುವಿನ ಸಾಗಣೆ ಕೇಂದ್ರವಾಗಿದೆ. ನೇಪಾಳ. ಖುರ್ಜಾ ಕಂಬಾರಿಕೆಗೆ ಶೈಲಿಯು ಯಾವ ರಾಜ್ಯದಿಂದ ಬಂದಿದೆ? ಉತ್ತರ ಪ್ರದೇಶ ರಾಜ್ಯದಿಂದ ಬಂದಿದೆ. ಹಿಮಾದ್ರಿಯ ತಿರುಳು ಪರ್ವತಗಳು ಡ್ಯಾಶ್ ರಿಂದ ಮಾಡಲ್ಪಟ್ಟಿವೆ. ಗ್ರಾನೈಟ್ನಿಂದ ಮಾಡಲ್ಪಟ್ಟಿವೆ. ಭಾರತವು ಯಾವ ಗೋಳಾರ್ಧದಲ್ಲಿ ಕಂಡುಬರುತ್ತದೆ? ಭಾರತವು ಉತ್ತರ ಗೋಳಾರ್ಧದಲ್ಲಿ ಕಂಡುಬರುತ್ತದೆ. ಭಾರತದ ಒಟ್ಟು ವಿಸ್ತೀರ್ಣ ಮೂವತ್ತೆರಡು ಲಕ್ಷದ ಎಂಬತ್ತೇಳು ಸಾವಿರದ ಎರಡುನೂರ ಅರವತ್ತ ಮೂರು ಚದರ ಕಿಲೋಮೀಟರ್. ಭಾರತದ ಉತ್ತರದ ತುದಿ ಇಂದಿರಾ ಕೋಲ್. ಭೂತಾನ್ ಭಾರತದ ಎಷ್ಟು ರಾಜ್ಯಗಳೊಂದಿಗೆ ಗಡಿಯನ್ನು ಹೊಂದಿದೆ? ರಾ ನಾಲ್ಕು ರಾಜ್ಯಗಳು: ಸಿಕ್ಕಿಂ, ಪಶ್ಚಿಮ ಬಂಗಾಳ, ಅಸ್ಸಾಂ ಮತ್ತು ಅರುಣಾಚಲ ಪ್ರದೇಶ. ವಿಸ್ತೀರ್ಣದಲ್ಲಿ ಭಾರತದ ಅತಿ ದೊಡ್ಡ ರಾಜ್ಯ ಯಾವುದು? ರಾಜಸ್ಥಾನ. ಭಾರತದ ಎಷ್ಟು ರಾಜ್ಯಗಳು ಕರಾವಳಿಯ ತೀರವನ್ನು ಹೊಂದಿವೆ? ಒಂಬತ್ತು ರಾಜ್ಯಗಳು ಕರಾವಳಿಯ ತೀರವನ್ನು ಹೊಂದಿವೆ. ಭಾರತದ ಅತಿ ದೊಡ್ಡ ಜಿಲ್ಲೆ ಯಾವುದು? ಕಚ್. ಇದು ಭಾರತದ ಅತಿ ದೊಡ್ಡ ಜಿಲ್ಲೆಯಾಗಿದೆ. ಭಾರತದ ಅತ್ಯಂತ ದೊಡ್ಡ ಪ್ರಸ್ಥಭೂಮಿ ಯಾವುದು? ದಕ್ಕನ್ ಪ್ರಸ್ಥಭೂಮಿ. ವಿಶ್ವದ ಅತಿ ದೊಡ್ಡ ನದಿ ದ್ವೀಪ ಯಾವುದು? ಮಾಜೂಲಿ ದ್ವೀಪ. ಬಿಹಾರದ ಕಣ್ಣೀರಿನ ನದಿ ಯಾವುದು? ಕೋಸಿ ನದಿ. ಸರೋವರಗಳ ಜಿಲ್ಲೆ ಎಂದು ಯಾವುದನ್ನು ಕರೆಯುತ್ತಾರೆ? ನೈನಿತಾಲ್ ಅನ್ನು ಸರೋವರಗಳ ಜಿಲ್ಲೆ ಎಂದು ಕರೆಯುತ್ತಾರೆ. ಭಾರತ ಮತ್ತು ಶ್ರೀಲಂಕಾವನ್ನು ಬೇರ್ಪಡಿಸುವ ರೇಖೆ ಯಾವುದು? ಪಾಕ್ ಜಲಸಂಧಿ. ಭಾರತವನ್ನು ಯಾವ ರಾಜ್ಯವು ಮೂರು ದೇಶಗಳೊಂದಿಗೆ ಗಡಿಯನ್ನು ಹೊಂದಿದೆ? ಸಿಕ್ಕಿಂ ರಾಜ್ಯ, ನೇಪಾಳ, ಭೂತಾನ್ ಮತ್ತು ಚೀನಾ. ಅರಾವಳಿ ಪರ್ವತ ಶ್ರೇಣಿಯು ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ರಾಜಸ್ಥಾನದಲ್ಲಿ ಕಂಡುಬರುತ್ತದೆ. ದಕ್ಷಿಣ ಭಾರತದ ಅತ್ಯಂತ ಎತ್ತರದ ಶಿಖರ ಯಾವುದು? ಆನೈಮುಡಿ. ಭಾರತವನ್ನು ಉತ್ತರ ಮತ್ತು ದಕ್ಷಿಣ ಭಾರತ ಎಂದು ಎರಡು ಭಾಗಗಳನ್ನಾಗಿ ಮಾಡುವ ಪರ್ವತ ಶ್ರೇಣಿ ಯಾವುದು? ವಿಂಧ್ಯ ಪರ್ವತ ಶ್ರೇಣಿ. ಭಾರತದ ರಾಷ್ಟ್ರೀಯ ಜಲಚರ ಪ್ರಾಣಿ ಯಾವುದು? ಗಂಗಾ ನದಿಯ ಡಾಲ್ಫಿನ್.
ಭಾರತದ ಸಮುದ್ರ ಸಮಯವು ಗ್ರೀನ್ವಿಚ್ ರೇಖೆಗಿಂತ ಎಷ್ಟು ಹೊತ್ತು ಅಂತರದಲ್ಲಿ? ಐದು ಗಂಟೆ ಮೂವತ್ತು ನಿಮಿಷ ಅಂತರದಲ್ಲಿದೆ. ಭಾರತ ಮತ್ತು ನೇಪಾಳದ ನಡುವೆ ಯಾವ ನದಿಯು ಗಡಿಯನ್ನು ಹೊಂದಿದೆ? ಕಾಳಿ ನದಿಯು ಗಡಿಯನ್ನು ಹೊಂದಿದೆ. ಇದು ವಿಶ್ವದ ಅತಿದೊಡ್ಡ ನೀರಾವರಿ ಕಾಲುವೆಯಾಗಿದೆ, ಇಂದಿರಾ ಗಾಂಧಿ ಕಾಲುವೆ. ಗಂಗಾ ನದಿಯು ಯಾವ ಉಪನದಿಯು ಗಂಗಾ ನದಿಯ ಯಾವ ಉಪನದಿಯು ಉತ್ತರಾಭಿಮುಖವಾಗಿ ಹರಿಯುತ್ತದೆ? ಸೋನ್ ನದಿಯು ಉತ್ತರಾಭಿಮುಖವಾಗಿ ಹರಿಯುತ್ತದೆ. ಏಷ್ಯಾದ ಅತ್ಯಂತ ಹಳೆಯ ತೈಲ ಉತ್ಪಾದನೆ ಪ್ರದೇಶ ಹತ್ತೊಂಬತ್ತು ನೂರ ಮೂವತ್ತಾರರಿಂದ ಯಾವ ನಗರದಲ್ಲಿ ಆರಂಭವಾಗಿದೆ? ದಿಗ್ಬಾಯ್, ಅಸ್ಸಾಂ. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳನ್ನು ಯಾವ ಚಾನಲ್ನಿಂದ ಪ್ರತ್ಯೇಕಿಸಲಾಗಿದೆ? ಹತ್ತು ಡಿಗ್ರಿ ಚಾನಲ್ನಿಂದ ಸಪ್ರ ಪ್ರತ್ಯೇಕಿಸಲಾಗಿದೆ. ಭಾರತದ ಹೆಚ್ಚು ಜನಸಂಖ್ಯೆ ಹೊಂದಿರುವ ಜಿಲ್ಲೆ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಥಾಣೆ, ಮಧ್ಯಪ್ರದೇಶದ ಥಾಣೆ. ಸಮಭಾಜಕಕ್ಕೆ ಸಮಾನಾಂತರವಾಗಿ ಎಳೆಯಲಾದ ರೇಖೆಗಳನ್ನು ಅಕ್ಷಾಂಶ ಎಂದು ಕರೆಯುತ್ತಾರೆ. ಯಾವುದನ್ನು ದೊಡ್ಡ ವೃತ್ತ ಎಂದು ಕರೆಯಲಾಗುತ್ತದೆ? ಸಮಭಾಜಕ. ಕೊರಿಯೋಲಿಸ್ ಬಲವು ಗರಿಷ್ಠವಾಗಿದೆ ಧ್ರುವಗಳು. ಭೂಮಿಯನ್ನು ವಿವಿಧ ಡ್ಯಾಶ್ ವಲಯಗಳಾಗಿ ವಿಂಗಡಿಸಲಾಗಿದೆ. ಸಮಯ ವಲಯಗಳಾಗಿ ವಿಂಗಡಿಸಲಾಗಿದೆ. ಭೂಮಿಯ ವಾತಾವರಣದ ಒಟ್ಟು ಪದರಗಳು ಐದು ಪದರಗಳು. ಭೂಮಿಯ ಸರಾಸರಿ ತಾಪಮಾನ ಹದಿನಾರು ಡಿಗ್ರಿ ಸೆಲ್ಸಿಯಸ್. ಭಾರತದ ಪೂರ್ವದ ರೇಖಾಂಶ ಅರವತ್ತೆಂಟು ಏಳು ಈಸ್ಟ್ ಭಾರತದ ಪೂರ್ವ ರೇಖಾಂಶವಾಗಿದೆ. ದಕ್ಷಿಣದ ಹಿಮಾಲಯ ಎಂದು ಯಾವುದನ್ನು ಕರೆಯುತ್ತಾರೆ? ಶಿವಾಲಿಕ್ ಶ್ರೇಣಿ. ಸಹ್ಯಾದ್ರಿಯ ಇನ್ನೊಂದು ಹೆಸರು ಪಶ್ಚಿಮ ಘಟ್ಟಗಳು. ಅರೇಬಿಯನ್ ಸಮುದ್ರದಲ್ಲಿರುವ ಭಾರತೀಯ ದ್ವೀಪಗಳ ಹೆಸರು ಲಕ್ಷದ್ವೀಪ. ಭಾರತದ ಅತ್ಯಂತ ಹಳೆಯ ಪರ್ವತ ಶ್ರೇಣಿ ಅರಾವಳಿ ಶ್ರೇಣಿಗಳು. ಉಲಾರ್ ಸರೋವರ ಎಲ್ಲಿ ನೆಲೆಗೊಂಡಿದೆ? ಜಮ್ಮು ಮತ್ತು ಕಾಶ್ಮೀರ. ಸ್ನೇಹಿತರೆ, ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಮುಂದಿನ ವಿಡಿಯೋದಲ್ಲಿ ನಾವು ಇದರ ಮುಂದಿನ ಕ್ವಶನ್ಸ್ಗಳನ್ನು, ಅಂದರೆ ನೂರರಿಂದ ನೂರ ಒಂದರಿಂದ ಎರಡು ನೂರು ತನಕ ಕ್ವಶನ್ಸ್ಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. Thanks for watching Kunabi brothers.